ಎತ್ತ ನೋಡಿದ್ರೂ ಜನವೋ ಜನ. ರಾಶಿ ರಾಶಿ ಬಾರೆಗಳೇ ಗುಡ್ಡೆ ಹಾಕಿ ಮುಳ್ಳಿನ ಗುಡಿ ನಿರ್ಮಾಣ. ಮುಳ್ಳಿನ ಗುಡಿಗೇರಿ ಕಳಶ ಕೀಳ್ತಿರುವ ಈರಗಾರ ಯುವಕರು. ಹೌದು, ಈ ಎಲ್ಲ ರಣರೋಚಕ ದೃಶ್ಯಗಳು ಕಂಡು ಬಂದಿದ್ದು Chitradurga ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಪುರ್ಲೆಹಳ್ಳಿ ಬಳಿಯ ಹೊಸಿಲು ದಿಬ್ಬದಲ್ಲಿ. ಕಾಡುಗೊಲ್ಲ ಸಮುದಾಯದ ಆರಾಧ್ಯ ದೈವ ಕ್ಯಾತಪ್ಪನ ಜಾತ್ರೆ ವೇಳೆ ಈ ವಿಶೇಷ ಆಚರಣೆ ನಡೆಯುತ್ತೆ. ಸುಮಾರು 15 ದಿನಗಳಿಂದ ಕಠಿಣ ವ್ರತ ಆಚರಣೆ ಮಾಡಿರುವ ಈರಗಾರರು ಮುಳ್ಳಿನ ಗೋಪುರ ಏರಿ ಕಳಶ ಕೀಳ್ತಾರೆ. ಈ ಎಲ್ಲ ರೋಚಕ ಕ್ಷಣ ಕಣ್ತುಂಬಿಕೊಳ್ಳಲು ಸಾವಿರಾರು ಜನ ನೆರೆದಿದ್ರು. ಕೇಕೆ ಹಾಕುವ ಮೂಲಕ ಈರಗಾರರನ್ನ ಹುರಿದುಂಬಿಸಿದ್ರು. ಬುಡಕಟ್ಟು ಸಂಸ್ಕೃತಿಯ ಸಂಪ್ರದಾಯಗಳಲ್ಲಿ MullinaJatre ವಿಶೇಷವಾಗಿದ್ದು, ಸ್ಥಳೀಯ ನಿವಾಸಿ ಗೋವಿಂದರಾಜು ಹೇಳಿದ್ದು ಹೀಗೆ.
ಸುಮಾರು 15 ದಿನಗಳ ಕಾಲ ನಡೆಯುವಂಥ ಜಾತ್ರೆಗೆ ಹೊಸಲು ದಿಬ್ಬ ಅನ್ನುವಂಥ ಈ ಜಾಗದಲ್ಲಿ ಸುಮಾರು 3 ದಿವಸಗಳ ಹಿಂದೆ ಈ ಗುಡಿಯನ್ನ ಬಾರೆಕಳ್ಳೆ, ಕಾರೆಕಳ್ಳೆ ಮತ್ತು ಬಂದ್ರೆಕಳ್ಳೆಯಿಂದ ಅಣ್ಣತಮ್ಮಗಳು 13 ಗುಡಿಕಟ್ಟಿನ ಅಣ್ಣತಮ್ಮಗಳು ಸೇರ್ಕೊಂಡು ಈ ಗುಡಿಯನ್ನ ಕಳಸ ಇಡೋದ್ರ ಮುಖಾಂತರ ನಿರ್ಮಾಣ ಮಾಡಿರ್ತಾರೆ. ಇಲ್ಲಿ ಉಳ್ಳಿ ರಥ ಮತ್ತು ನವಣೆಯನ್ನ ಬತ ಹಿಡಿದಿರ್ತಾರೆ. ಆ ಬತವನ್ನ ಜಾತ್ರೆ ಮುಗಿದ ನಂತರ ಆ ರಥವನ್ನ ಬಿಡ್ತಾರೆ.
ಇನ್ನು ಈ ಉತ್ಸವದಲ್ಲಿ ಪ್ರತಿ ವರ್ಷ ಸಾವಿರಾರು ಜನರು ಆಗಮಿಸುತ್ತಾರೆ. ಚಳ್ಳಕೆರೆ ಶಾಸಕ ಟಿ ರಘುಮೂರ್ತಿ ಸೇರಿದಂತೆ ಅನೇಕ ಗಣ್ಯರು ಈ ರೋಚಕ ಕ್ಷಣಕ್ಕೆ ಸಾಕ್ಷಿಯಾಗಿದ್ರು. ಅಲ್ಲದೆ ಕಾಡುಗೊಲ್ಲ ಸಮುದಾಯದ ಹಿರಿಯರು, ಮುಖಂಡರು ಮತ್ತು ದೂರದ ಊರುಗಳಿಂದ ಬಂದಿದ್ದ ಅನೇಕರು ನೆರೆದಿದ್ರು. ಯಾವುದೇ ಅನಾಹುತಗಳು ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ದೇವರ ಮೆರವಣಿಗೆ ನಂತರ ಮುಳ್ಳಿನ ಗುಡಿಯಲ್ಲಿ ವಿಶೇಷ ಪೂಜೆ ನಡೆಸಲಾಯಿತು. ಈ ಕುರಿತು ಸಮುದಾಯದ ಚಂದ್ರಣ್ಣ ಹಾಗೂ ಗಾಯಕ ಮೋಹನ್ ಹೇಳಿದ್ದು ಹೀಗೆ.
Chitradurga ಜಿಲ್ಲೆ ಚಳ್ಳಕೆರೆ ತಾಲೂಕು ಚನ್ನನಾಗತಿಹಳ್ಳಿ ಗೊಲ್ಲರಹಟ್ಟಿಯಲ್ಲಿ ಖ್ಯಾತೆ ದೇವರು ಸ್ಥಾಪನೆ ಆಗಿರುತ್ತದೆ. ಇದರ ಪುಣ್ಯ ಸ್ಥಳ ಇದು 72, 56, 57 ಸರ್ವೆ ನಂಬರ್ 72 ಎಕರೆ ಇರುತ್ತೆ. ಇಲ್ಲಿ 7 ಮಂದಿ ಅಕ್ಕಮ್ಮಗಳು ದೇವಸ್ಥಾನ ಮತ್ತು ಹಾವಿನ ಗೂಡು, ಕರುವಿನ ಗೂಡು ಮತ್ತು ಮಜ್ಜನ ಬಾವಿ. ಇದು ದೇವರು ಪ್ರಥಮವಾಗಿ ಬಂದು ಇಲ್ಲೇ ನೆಲೆಗೊಂಡಿರುತ್ತೆ.
ಇವತ್ತು ನಮ್ಮ ಕಾಡುಗೊಲ್ಲ ಬುಡಕಟ್ಟಿನ ವೀರಗಾರ ಕ್ಯಾತಪ್ಪನ ಜಾತ್ರೆ ಅದ್ಧೂರಿಯಾಗಿ ನಡೀತಾ ಇದೆ. ಈ ಒಂದು ಜಾತ್ರೆ ಕಾಡುಗೊಲ್ಲ ಬುಡಕಟ್ಟಿಗೆ ಅತ್ಯಂತ ಪ್ರಮುಖವಾದಂಥ ಒಂದು ಹಬ್ಬ. ಕಳೆದ ಒಂದು ತಿಂಗಳಿಂದಲೂ ವಿಶೇಷವಾದಂಥ ಒಂದು ಜಾತ್ರಾ ಮಹೋತ್ಸವ ಇಲ್ಲಿ ನಡೀತಾ ಇದೆ. ಅದರಲ್ಲೂ ಈ ವಿಶೇಷ ಅಂದರೆ ಕಳ್ಳೆ ಮೇಲೆ ಹತ್ತಿ ಕಳಸವನ್ನು ಕೀಳ್ತಕ್ಕಂಥದ್ದು ನಮ್ಮ ಪ್ರತೀತಿ. ಅಂದರೆ ಇದಕ್ಕೆ ಸುಮಾರು ಜನ ವೀರಗಾರರು, ನಮ್ಮ ಕಾಡುಗೊಲ್ಲರಲ್ಲಿ ಸುಮಾರು ನೂರಾರು ಜನ ವೀರಗಾರರುಗಳಿದ್ದಾರೆ. ಆ ವೀರಗಾರ ಪರಂಪರೆಯನ್ನು ನೂರಾರು ವರ್ಷಗಳಿಂದ ಆ ಇತಿಹಾಸವನ್ನು ಉಳಿಸ್ಕೊಂಡು ಬಂದಿರತಕ್ಕಂಥ ಅಪರೂಪದ ಒಂದು ಜಾತ್ರೆ.
ಇನ್ನು ಕೋಟೆನಾಡು Chitradurga ದ ಪೊರ್ಲೆಹಳ್ಳಿಯಲ್ಲಿ ಕಾಡುಗೊಲ್ಲ ಸಮುದಾಯದ ಸಾಂಪ್ರದಾಯಿಕ ಉತ್ಸವ ಅದ್ಧೂರಿಯಾಗಿ ನಡೆದಿದೆ. ಮುಳ್ಳಿನ ಗೋಪುರವನ್ನೇರಿ ಕಳಶ ಕೀಳುವ ರೋಚಕ ಆಚರಣೆ ನಾಡಿನ ಜನರ ಗಮನ ಸೆಳೆದಿದೆ. ಈ ವಿಶೇಷ ಆಚರಣೆ ಮೂಲಕ ನಾಡು ಸಮೃದ್ಧಿ ಕಾಣಲಿದೆ ಎಂಬುದು ಭಕ್ತರ ನಂಬಿಕೆಯಾಗಿದೆ.